ಸರ್ವಸ್ಯಾರ್ಥರೇ ದೇವಿ ನಾರಾಯಣಿ ನಮೋಸ್ತುತೆ. ಇದಂ ಬಲಮಯಾ ದೇವ ಸ್ಥಾಪಿತಂ.
ನಟು ನಮ್ಮ ಊರ್ದ ದೈವ ದೇವರ್ನಗಳ ದಯಟು ಗುರು ಹಿರಿಯರ್ನಗಳ ಆಶೀರ್ವಾದಡು ಇದಮುಟ್ಟದ ಕಾರ್ಯಕ್ರಮ ಬಾರಿ ಪೊರ್ಲುಡು ಮೂಡುದು ಬರ್ತದೆ.
ಇನ್ನು ನಮ್ಮ ರುದ್ರಪುರದ ಬಳಿಗರು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. Yes, ಇವತ್ತು ನಮ್ಮ ಭಜನಾ ಮಂದಿರದಲ್ಲಿ ವಾರ್ಷಿಕೋತ್ಸವ. ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮತ್ತು ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ಉಂಟು. ಆನಂತರ ಸಾಯಂಕಾಲ ಸಾಂಸ್ಕೃತಿಕ ಪ್ರೋಗ್ರಾಮ್ ಮತ್ತು ಯಕ್ಷಗಾನ ಬಯಲಾಟ ಉಂಟು. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಂದ ಕಂಟಿನ್ಯೂ ಮಾಡ್ತಿದ್ದೇನೆ. ಈ ವಿಡಿಯೋ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತದೆ.
ಅನ್ನೊಂಜಿ ಜನ್ಮಭೂಮಿ ಅವರ ಈ ಜಾಗ ಲಕ್ಷ್ಮೀ ಸಹಿತವಾದ ಸತ್ಯನಾರಾಯಣ ದೇವರನ್ನ ಪೂಜೆ ಮಾಡ್ತದೆ. ಆಯ್ತು, ಒಂಜಿ ಪ್ರಸಾದನ ಪಡೆದು ಆ ಭಕ್ತ ಸಮೂಹ ಪೂಜೆ ಕೊರ್ನಗಲಿಗೆ ಮಾತ ದೇವರ ಶ್ರೇಯಸ್ಸು ಮಲ್ಕೊಡು. ಕಲಿಯುಗೊಟ್ಟು ಕಾಮಧೇನು ಕಲ್ಪವೃಕ್ಷ ಪಂಡ ವೃತಟು ಸತ್ಯನಾರಾಯಣ ವೃತಡ್ದು ಮಲ್ಲ ಒಂಜಿ ವೃತನೇ ಇಜ್ಜಿ ಪಂಡ ಕನ್ಯಾಕುಮಾರಿಡ್ದು ಗೋಕರ್ಣ ಮುಟಲ ಪ್ರತಿವರಿಲ ಸಂಸಾರದ ಕಷ್ಟ ಪರಿಹಾರ ಅದು ಇಷ್ಟಾರ್ಥ ಸಿದ್ಧಿಯವರೆಗೆ ಕಲಿಯುಗ ಪ್ರಾರಂಭ ಐನೆಡ್ದಿಂಚಿ ಮತ್ತಿನಂಚಿತ್ನ ಮಲ್ಲ ವೃತ ಪಂಡ ಅವು ಸತ್ಯನಾರಾಯಣ ದೇವರನ ವೃತ. ಇಂಜಿನಕ್ಕೆ ಯಜಮಾನನಗಳು ಬೇತೆ ಬೇತೆ ಇತ್ತಿನಂದಾಂಡಲ ತಾನೇ ಈರ್ನ ಒಂಜಿ ನೇತೃತ್ವಡು ಮೊಗಲು ದಂಪತಿಗಳು ಈ ಜಾಗಡು ಕುಲ್ಲುದು ಆ ಭಕ್ತ ಸಮಾನ ಒಟ್ಟು ಸೇರ್ಸ ಒಂದು ಲಕ್ಷ್ಮೀ ಸಹಿತ ಆ ಸತ್ಯನಾರಾಯಣ ದೇವರನ್ನ ಪೂಜೆನ ದೇವರಿಗೆ ಅರ್ಪಣೆ ಮಾಡ್ತದೆ. ಗೋವಿಂದ ಗೋವಿಂದ. ಬ್ರಾಹ್ಮಣೇಭ್ಯೋ ನಮೋ ನಮಃ. ಪರಿಚಮಾನಸ್ಯ ಕರ್ಮಣಃ ಸುಮುಹೂರ್ತಮಸ್ತು. ಬ್ರುವಂತು.
ಈಗ ಸಾಂಸ್ಕೃತಿಕ ಪ್ರೋಗ್ರಾಮ್ ಶುರು ಆಗ್ತದೆ. ಅದಕ್ಕಿಂತ ಮುಂಚೆ ದೇವಿಗೆ ಮಹಾಪೂಜೆಯಾಗಿ ಆ ನಂತರ ಸಾಂಸ್ಕೃತಿಕ ಪ್ರೋಗ್ರಾಮ್ ಮತ್ತು ಯಕ್ಷಗಾನ ಬಯಲಾಟ ಶುರುವಾಗ್ತದೆ. ಸೊ ಎಲ್ಲರೂ ಬಂದಿದ್ದಾರೆ. ಈಗ ಮಹಾಪೂಜೆ ಆಗಿ ಆ ನಂತರ ನಮ್ಮದು ಎಲ್ಲ ಪ್ರೋಗ್ರಾಮ್ ಶುರು ಆಗ್ತದೆ.
ನಟು ನಮ್ಮ ಊರ್ದ ದೈವ ದೇವರ್ನಗಳ ದಯಟು ಗುರು ಹಿರಿಯರ್ನಗಳ ಆಶೀರ್ವಾದಡು ಇದಮುಟ್ಟದ ಕಾರ್ಯಕ್ರಮ ಬಾರಿ ಪೊರ್ಲುಡು ಮೂಡುದು ಬತ್ತಲು. ಕಾಂಡೆ ದೇವರಿಗೆ ನವಕ ಪ್ರಧಾನ ಹೋಮ ಆದ ಸತ್ಯನಾರಾಯಣ ಪೂಜೆ ಅಂಚನೆ ಮಹಾಪೂಜೆ ಆದ ಅನ್ನ ಸಂತರ್ಪಣೆ, ಬಯ್ಯಡು ಕಲಶ ಏರ್ದ ಭಜನೆ ಆದ ಮಹಾಮಂಗಳ ಆದ ತೀರ್ಥಪ್ರಸಾದದ ಕಾರ್ಯಕ್ರಮ ಬಾರಿ ಪೊರ್ಲುಡು ನಡತನು. ನಮ್ಮ ದುಂಬುದ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಊರದ ಸರ್ವ ದೈವ ದೇವರೇನು ಮನಸ್ಸಿನ ನೆನವರಿಕೆ ಮಲ್ತೊಂದು ನನ್ನ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾದ ಒಂಜಿ ಜೋಕುಲ್ನ ನೃತ್ಯ ಕಾರ್ಯಕ್ರಮ ಉಂಟು. ಅಂಚನೆ ಐಟದ ಬೊಕ್ಕ ಶ್ರೀ ಮಾಲಿಂಗೇಶ್ವರ ಮಹಾಗಣಪತಿ ಯಕ್ಷಗಾನ ಕಲಾ ಸಂಘ ಉಚ್ಚಿಲ ಮೊಗಲ್ನ ಮೊಗಲು ಶ್ರೀ ಶ್ವೇತಕುಮಾರ ಚರಿತ್ರೆ ಪಂಪಿನ ಯಕ್ಷಗಾನ ಬಯಲಾಟನ ಗೊಬ್ಬು ತೋಜಾರೆಲ್ಲರು. ನಿಗಳು ಪೂರಗುಳ್ಳ ಕಡೆ ಮುಟ್ಟವಂಥದ್ದು ಈ ಕಲಾ ಸೇವೆಗೆ ಪ್ರೋತ್ಸಾಹ ಕೊಡೋದು ಕೇನೊಂದಿಲ್ಲ. ಒಂಜಿ ಬೆನ್ನು ಬೆನ್ನೆಲುಬಾದ ಒಂದು ದಿನಗಳು ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ರೇ ರೋಡು ದಾರುಕಾನ ಉದಿತ ಗುರುಸ್ವಾಮಿ ನಂಚಿನ ನಮ್ಮ ಸತೀಶ್ ಗುರುಸ್ವಾಮಿಲು ಅರೆ ನಮ್ಮ ಏತ್ ಧನ್ಯವಾದ ಬಂಡಲ ಅವು ಕಡಿಮೆನೆ ಆಂಡ ನಮ್ಮ ಊರ್ದಾಗಲ ಪರವಾದ ಆರನ್ನ ನಮ್ಮ ಸಂಘದ ಒಂಜಿ ಕಿರು ಕಾಣಿಕೆಯನ್ನು ಸ್ವೀಕಾರ ಮಾಡ್ಕೊಂಡು ಬಂದು ಏನಾರು ಸನ್ಮಾನದ ಕುರ್ಸುಗಳು ಎತ್ತದಿಲ್ಲ ದಯದಿದ್ದು ಬರಡು. ಶಾಲು ಪದ್ಧತಿದ ಪೂತಮಾಲೆ ಪಾದ ಫಲವು ಪದ ಸಮರ್ಪಣೆ ಮಲ್ತೊಂದುಲ್ಲ. ಪೊಂಜೋಕುಲು ಒಂಜಿ ಸುಗ್ಗಿ ಕುಣಿತ ನೃತ್ಯ ಉಂಡು. ಅಗುಲು ಒವ್ವೇ ರೀತಿಯ ತಯಾರಿ ಮಲ್ತಿಜೆರ್. ಮಧ್ಯಾಹ್ನ ವನ ಸಾಯಿ ಪಕ್ಕ ಯಾನಗಂಡ ಪನ್ನಿ ಬಯ್ಯಡ್ ವೇದಿಕೆ ಒಂಜಿ ಕಾಲು ಗಂಟೆ ಖಾಲಿ ಉಂಡು. ಐಕೆ ದಿಗಿಲು ಒಂಜಿ ಡ್ಯಾನ್ಸ್ ಮಲ್ಪಲೆ ಬಂದೆ. ಒವ್ವೇ ರೀತಿದಾಲ ತಯಾರಿ ಒಂಜಿ ಐದು ನಿಮಿಷದಲ್ಲ ಮಲ್ತಿಜೆರ್. ಬತ್ತು ಮಲ್ತೊಂದುಲ್ಲೆರ್. ಐಕೆ ನಿಗಲ ತಾಟಿದ ಮುಖಾಂತರ ಪ್ರೋತ್ಸಾಹ ಕೊಡ್ದು ಅಗಲ ಎತ್ಕೊಂಡು ನೋಡೋದಕ್ಕೆ ಏನೊಂದಿಲ್ಲ.
ತಂದೆ ತಾಯಿ, ಬಂಧು ಮಿತ್ರರು ಇವರೆಲ್ಲರಿಂದಲೂ ತಿಳ್ಕೊಂಡ ಹಾಗಾಗಿದೆ. ಇನ್ನು ನಮ್ಮ ರುದ್ರಪುರದ ದುಪ್ಪಣಿಗರು ರುದ್ರಪುರವನ್ನು ಸೇರಲು ಕಾತರಿಸ್ತಾ ಇದ್ದಾರೆ. ಹಾಗಾಗಿ ಇನ್ನು ತಡ ಮಾಡುವುದು ಸರಿಯಲ್ಲ. ನೇರವಾಗಿ ನಮ್ಮ ಪುರವನ್ನು ಸೇರಿಕೊಳ್ಳೋಣ.
ನನ್ನ ಪರಿಚಯ ಆಯ್ತಾ ನಿಮಗೆ? ಈ ಶೋಣಿತಾಪುರಕ್ಕೆ ಯಾರೆಂದು ಕೇಳುತ್ತೀರಿ?
ದುರ್ಜಯಾಸುರ ಅಂತ ಕೇಳಿದ್ದೇವೆ.
ಆ ಆ ದುರ್ಜಯಾಸುರನ ಮೋಹದ ತಂಗಿ ಕರಾಳೆಯ ನೇತ್ರ ಅಂದರೆ ನಾನೇ ಸರಿ, ನಾನೇ ಸರಿ. ಬಲಿಷ್ಠನ ಅಣ್ಣನ ಆಳ್ವಿಕೆಯಲ್ಲಿ ಸ್ವಚ್ಛಂದವಾಗಿ ತಿರುಗಾಡುತ್ತಾ ಇದ್ದೇನೆ. ಇಂದು ಕೂಡ ನಿನ್ನ ಬೇಟೆಗಾಗಿ ಹೊರಡಿ ನಿಂತವಳು ನಾನು. ಇನ್ನು ತಡ ಮಾಡುವುದು ಸರಿಯಲ್ಲ. ನಿನ್ನ ಬೇಟೆಗಾಗಿ ಈಗಲೇ ಹೊರಟೆ.
ಎಲ್ಲ ಮಾನವ, ಈ ಕಾಡಿನಲ್ಲಿ ಒಂಟಿಯಾಗಿ ರಾಜಾರೋಷವಾಗಿ ಬರುತ್ತಾ ಇದೆಯಲ್ಲ, ನಿಮ್ಮನ್ನೆಲ್ಲ ಸುಮ್ಮನೆ ಬಿಡುವುದಿಲ್ಲ.
ಏನು?
ನಿಮಗೆ ಹಲ್ಲಿಗೆ ಹಲ್ಲು ತಗಲಂತೆ ಆ ಗುಳು ಆ ಗುಳು ಆ ಗುಳು ಎಂದು ನಿಂತು ಬಿಡುತ್ತೇನೆ.
ಹಾ, ಆದರ್ಶವಾಗಿದೆ.
ಹ. ಏನು?
ನಿಲ್ಲು ನಿಲ್ಲು ದುರುಳೆ
ಆದರ್ಶವಾಗಿದೆ. ಅಬ್ಬರದಿಂದ ಬಬ್ಬರಿದು ಬಂದು ನಮ್ಮ ವಧುವರರಾದ ನಮ್ಮನ್ನು ಅಡ್ಡಕಟ್ಟುತ್ತಾ ಇದೆಯಲ್ಲ, ನಿನ್ನ ಒಬ್ಬಾಟಕ್ಕೆ ಬೆದರಿ ಓಡಿ ಹೋಗುವರು ನಾವಲ್ಲ. ಒಳ್ಳೆ ಮಾತಿನಲ್ಲಿ ಹೇಳುತ್ತೇನೆ ಕೇಳು. ಬಂದ ದಾರಿ ಹೇಗೆ ಬಂದಿದೆಯೋ ಅದೇ ದಾರಿಯಲ್ಲಿ ಹಿಂತಿರುಗಿದರೆ ನಿನಗೆ ಒಳಿತು. ಇಲ್ಲದಿದ್ದರೆ ನಿನ್ನನ್ನು ನೇರ ಯಮನಲ್ಲಿಗೆ ಅಟ್ಟಿ ಬಿಡುತ್ತೇನೆ, ಕಳ್ಳ ರಕ್ಕಸಿ.
ಕಳ್ಳ ಎಂದು ಬೇಳೆಯ ಕಳ್ಳ ಎಂದು ಬೇಳೆಯ ನಿನ್ನಲ್ಲಿ ಶೌರ್ಯ ಯುಧ ಕೆಲವು ಶೌರ್ಯ ಯುಧ ಕೆಲವು ಹಲ್ಲನ್ನು ತೋಗದಂತೆ ಹಲ್ಲನ್ನು ತೋಗದಂತೆ ನಿಲ್ವೆಂದು ಬಡ ದಿಕ್ಕಾಂತ ದಿಕ್ಕಾಂತ
ನಾರಾಯಣ ನಾರಾಯಣ, ಹರ ಹರ ಮಹಾದೇವ.
ಬರಲು ದೂರದಿ ಕಂಡು ಬೆರಗಾಗಿ ಹರಿದು ನೋಡಿದಿರು ಕೊಳ್ಳಾಗ.
ಚಿತ್ರಗುಪ್ತರೇ, ಈ ಶೈಮಿನಿಯ ಪಟ್ಟಣದ ಒಡೆಯನಾದಂತಹ ಈ ಯಮಧರ್ಮರಾಯನಿಗೆ ಎಣೆಯುಂಟೆ?
ಮಹಾಪ್ರಭು. ಹಾ. ಹಾ. ಹಾ.
ಈ ಊರಿನಲ್ಲಿ ಜೋಡಿಲ್ಲ ಎನಗೆ.
ಮಹಾಪ್ರಭುಗಳೇ, ಒಂದು ಜೋಡಿ ಇದ್ದಿತ್ತಲ್ಲ, ಅದು ಯಾಕೆ ಕಳೆದು ಹೋತು?
ಏನು? ಏನು ಕಳೆದು ಹೋದದ್ದು?
ಅಲ್ಲ, ಜೋಡಿಲ್ಲ ನನಗೆ ಎಂದರಲ್ಲ.
ಹ, ಜೋಡಿಲ್ಲ ಎನಗೆ ಎಂದರೆ ಈ ಭೂಲೋಕದಲ್ಲಿ ನನಗೆ ಸರಿಸಾಟಿಯಾದ ಪರಾಕ್ರಮಿಗಳು ಯಾರೂ ಇಲ್ಲ ಎಂಬ ಅರ್ಥದಲ್ಲಿ ಹೇಳಿದೆ.
ಹಾ. ಹಾ. ಹಾ.
ಗೊತ್ತಾಯಿತೇನೋ?
ನಾನು ತಿಳಿದುಕೊಂಡದ್ದು ನೀವು ಕಾಲಿಗೆ ಹಾಕುವ ಜೋಡು ಎಲ್ಲಾದ್ರೂ ಬಿಟ್ಟು ಬಂದಿದ್ದೀರಾ ಅಂತ.
ಹ? ಏ, ಸುಮ್ಮನಿರು.
ಹಾ.
ಈ ಭೂಲೋಕದ ಜನರು ಈ ಯಮಧರ್ಮರಾಯನ ಹೆಸರನ್ನು ಕೇಳಿದರೆ ಸಾಕು, ಗಡಗಡ ಗಡನೆ ನಡುಗುತ್ತಾರೆ ಅಲ್ಲವೇನೋ?
ಹಾ. ಹಾ. ಹೌದು ಸ್ವಾಮಿ, ನೀವು ಕೋಣ.
ಹೇ, ಯಾರು ಕೋಣನು?
ಹಾಗಲ್ಲ ಮಹಾಪ್ರಭು, ನೀವು ಕೋಣೆಯಲ್ಲಿ ಹೋದರೆ ಸಾಕು, ಜನರು ಗಡಗಡನೆ ಹೆದರಿ ಸಾಯುತ್ತಾರೆ.
ಮತ್ತೆ ಹೇಗೆ? ಹೌದೌದು, ಸರಿಯಾಗಿ ಹೇಳಿದೆ.
ಹಾ.
ಚಿತ್ರಗುಪ್ತರೇ, ನಾನು ಕೋಣ ಮೇಯಿಸಲಿಕ್ಕೆ ಹೋಗುವುದು ಅಲ್ಲ, ಗೊತ್ತಾಯಿತು ನಿಮಗೆ?
ಹಾ ಪ್ರಭು. ಹಾ. ನಾನು ತಿಳಿದುಕೊಂಡದ್ದು ಬಳ್ಳಿ ಪಾಸ ಪಾಸ ಹಿಡಿದು ಹೋದರೆ ಎಲ್ಲಿ ನಮ್ಮದ ಕುತ್ತಿಗೆಗೆ ಹೋಗಿ ಬೀಳುತ್ತೋ ಅಂತ ಹೆದರಿಕೆ ಅವರಿಗೆ.
ಹ, ಹೌದೌದು, ಸರಿಯಾಗಿ ಹೇಳಿದೆ.
ಹ.
ಈ ಭೂಲೋಕದ ಜನರು ನಾನು ಕೋಣ ಏರಿ ಹೊರಟರೆ ಸಾಕು, ಹೆದರಿ ಓಡಿ ಹೋಗುತ್ತಾರೆ ಅಲ್ಲವೇನೋ?
ಹ. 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 ಹೌದು ಸ್ವಾಮಿ.
ಹ, ಅದನ್ನು ಲೆಕ್ಕಾಚಾರ ಮಾಡಿ ಅವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡೋದು ನಮ್ಮ ಕೆಲಸ.
ಮಾಡಿ. ಹ. ಹ.
ಪಾಪಿಷ್ಟರಿಗೆ,
ರೌರವ ನರಕ.
ಪುಣ್ಯಾತ್ಮರಿಗೆ
ಒಳ್ಳೆ ಊಟ. ಬನ್ನಿ ಬನ್ನಿ ಬನ್ನಿ.
ಚಿತ್ರಗುಪ್ತರೇ, ಅದೇನೇ ಇರಲಿ, ಎಂದಿನಂತೆ ಈ ಪ್ರೇತಾತ್ಮಗಳ ವಿಚಾರಣೆಯಾಗಬೇಕಾಗಿದೆ.
ಮಹಾಪ್ರಭು. ಹ. ಹ.
ಯಾರಲ್ಲಿ ಆ ಪ್ರೇತಾತ್ಮಗಳನ್ನು ಎಳೆದು ತನ್ನಿ.
ಯಮಭಟರೇ, ಪ್ರೇತವನ್ನು ಎಳೆದುಕೊಂಡು ಬನ್ನಿ.
ಚಿತ್ರಗುಪ್ತರೇ, ಇದು ಯಾವ ಊರಿನ ಪ್ರೇತ?
ಹ. ಹ.
ಇದು ಬಹಳ ವಿಚಿತ್ರವಾಗಿದೆಯಲ್ಲ.
ಹ.
ಇದರ ಒಳಿತು ಎಷ್ಟು, ಕೆಡುಕು ಎಷ್ಟು, ಪಾಪ ಎಷ್ಟು, ಪುಣ್ಯ ಎಷ್ಟು ಹೇಳಬಹುದೇ?
ಹ. ಮಹಾಪ್ರಭುಗಳೇ, ಈ ಪ್ರೇತದ ಬಗ್ಗೆ ಹೇಳುವ ವಿಶೇಷವಾದ ವಿಷಯಗಳು ಏನೂ ಇಲ್ಲ.
ಹ,
ಕಾರಣ ಇವನೊಬ್ಬ ರಾಜಕಾರಣಿಯಾಗಿದ್ದಾನೆ. ಕೋಟಿ ಕೋಟಿ, ಲಕ್ಷ ಲಕ್ಷ.
ಓಹೋ, ಏ ಏನದು ಲಕ್ಷ ಲಕ್ಷ? ಅದು ಏನಿದ್ದರೂ ನಿನ್ನ ಭೂಲೋಕದಲ್ಲಿ, ಇಲ್ಲಿ ಅಲ್ಲ. ಚಿತ್ರಗುಪ್ತರೇ, ಇವನು ರಾಜಕಾರಣಿಯಾಗಿರುವುದರಿಂದ ಇವನ ಹಣೆ ಬರಹವನ್ನು ವಾಚಿಸುವುದೇ ಬೇಡ.
ಆ ಪ್ರಭು. ಹ. ಹ.
ಇವನನ್ನು ರೌರವ ನರಕಕ್ಕೆ ತಳ್ಳಿ, ಹುಚ್ಚು ನಾಯಿಗಳಿಂದ ಕಚ್ಚಿಸಿ, ಆದ ಗಾಯಗಳಿಗೆ ಉಪ್ಪು ನೀರನ್ನು ಎರಚಿ, ಕುಂಬಿ ಪಾಕಕ್ಕೆ ತಳ್ಳಿ.
ಹ. ಹ. ಕಚ್ಚಿಸಿ. ಎರಿತೆ. ಅಪ್ಪಣೆ ಮಹಾಪ್ರಭು. ಯಮಭಟರೇ, ಪ್ರೇತವನ್ನು ಎಳೆದುಕೊಂಡೋಗಿ.
ಅಪ್ಪ.
ಶ್ವೇತಕುಮಾರನ ಪ್ರೇತವ ಹುಡುಕುತ ಯಮಭಟರಾಗಲೇ ಬಂದರು. ಯಮಭಟರಾಗಲೇ ಬಂದರು. ಶ್ವೇತಕುಮಾರನ ಪ್ರೇತವ ಹುಡುಕುತ ಯಮಭಟರಾಗಲೇ ಬಂದರು, ಎಳೆಯುತ್ತ ಬಂದರು.
ಏ ಪ್ರೇತ ಎಲ್ಲಿತು? ಏ ಪ್ರೇತ ಎಲ್ಲಿ ಹೋಯಿತು ಮಾರ್ರೆ?
ವೇದ ಕುಮಾರನ ಪ್ರೇತವ ಎಳೆಯುತ್ತ ಯಮಭಟರಾಗಲೇ ಬಂದರು, ಯಮಭಟರಾಗಲೇ ಬಂದರು.
ಚಿತ್ರಗುಪ್ತರೇ, ಈ ಪ್ರೇತ ಬಹಳ ವಿಚಿತ್ರವಾಗಿದೆಯಲ್ಲ.
ಮಹಾಪ್ರಭು, ಹಾ,
ಈ ಪ್ರೇತವನ್ನು ಎಲ್ಲಿಂದ ಕರೆದುಕೊಂಡು ಬಂದಿರಿ?
ಮಹಾಪ್ರಭುಗಳೇ,
ಹಾ
ಇವನು ಭೂಮಿ ಪನಾಗಿ ಭುವನವನು ಪಾಲಿಸದೆ, ಇವನು ಭೂಮಿ ಪನಾಗಿ ಭುವನವನು ಪಾಲಿಸದೆ. ಶಿವೆಯ
ಮಹಾಪ್ರಭುಗಳೇ, ಈತ ಶ್ವೇ- ಶ್ವೇತಕುಮಾರನೆಂದು, ಈತ ರುದ್ರಪುರದ ಅರಸ ಶ್ವೇತಕುಮಾರ.
ಹಾ ಹಾ ಹಾ
ಈತ ಮದುವೆಯಾಗಿದ್ದರೂ ಕೂಡ ತನ್ನ ರಾಜ್ಯವನ್ನು ಬಿಟ್ಟು ತ್ರಿಲೋಕ ಸುಂದರಿಯೊಟ್ಟಿಗೆ ಕಾಲ ಕಳೆಯುತ್ತಿದ್ದಾನೆ.
ಹಾ ಚಿತ್ರಗುಪ್ತರೇ, ಚಂದ ಇದ್ದಾಳೆ.
ಆಯ್ತು ಮಾರ್ರೆ, ಕುತ್ಕೊಳ್ಳಿ. ಏ, ಸುಮ್ಮನಿರು ಮಾರ್ರೆ.
ಏ ಪ್ರೇತವೇ, ಸುಮ್ಮನಿರು. ಚಿತ್ರಗುಪ್ತರೇ, ಇವನು ಸತ್ತದ್ದು ಹೇಗೆ?
ಹಾ, ಶೋಣಿತಾಪುರದ ದೊರೆ ಹೃದಯರೊಟ್ಟಿಗೆ ಯುದ್ಧದಲ್ಲಿ ಮಡದಿದ್ದಾನೆ.
ಹಾ. ಓಹೋ, ಇವನು ತನ್ನ ಜೀವನದಲ್ಲಿ ಏನಾದರೂ ಪುಣ್ಯದ ಕೆಲಸವನ್ನು ಮಾಡಿದ್ದು ಇದ್ದರೆ ಹೇಳಿ ನೋಡ.
ಹಾ, ಹಾ, ಇದೇ ಮಹಾಪ್ರಭುಗಳೇ, ಈತನ ಮಡದಿ ಪ್ರತಿನಿತ್ಯ ಧರ್ಮದಿಂದ ತನ್ನ ದೇಶವನ್ನು ರಕ್ಷಣೆ ಮಾಡುತ್ತಿದ್ದಾನೆ.
ಹಾ.
ಈತ ಸಾಯಂಕಾಲದಲ್ಲಿ ಶಿವೇ ಶಿವೆ ಎಂದು ಸ್ಮರಿಸಿದ್ದಾನೆ.
ಚಿತ್ರಗುಪ್ತರೇ, ನನ್ ಹೆಂಡ್ತಿ, ನನ್ ಹೆಂಡ್ತಿ.
ಹಾಗಾಗಿ ಆ ಅವಳಲ್ಲೇ ಇದ್ದಾಳೆ, ಇರು. ಆ, ಈತ ಸಾಯಂಕಾಲದಲ್ಲಿ ಶಿವೇ ಶಿವೆ ಎಂದು ಸ್ಮರಿಸಿದ್ದಾನೆ. ಹಾಗಾಗಿ ಇವನಿಗೆ ಶಿಕ್ಷೆ ಕೊಡುವುದು ಸ್ವಲ್ಪ ಕಷ್ಟ.
ಓಹೋ, ಆಶ್ಚರ್ಯ ಆಶ್ಚರ್ಯ.
ಹಾ, ಹಾ, ಹಾ,
ಇವನು ತನ್ನ ಸಾಯುವಂತಹ ಕಾಲದಲ್ಲಿ ಲೋಕಮಾತೆಯಾದಂತಹ ಶಿವೆಯನ್ನು ಸ್ಮರಿಸಿದ್ದಾನೆ.
ಹಾ, ಹಾ, ಹಾ,
ಆದ್ದರಿಂದ ತನ್ನ ಸಾಯುವ ಕಾಲದಲ್ಲೂ ಕೂಡ ಲೋಕಮಾತೆಯಾದಂತಹ ಶಿವೆಯನ್ನು ಪ್ರಾರ್ಥಿಸಿದ್ದರಿಂದ ಇವನಿಗೆ ನಾನೊಂದು ವರವನ್ನು ಕೊಡಬೇಕೆಂದಿದ್ದೇನೆ.
ಹಾ, ಹಾ, ಹಾ.
ಕೆಲವೇ ಪ್ರೇತವೇ, ನಿನಗೆ ನಾನೊಂದು ವರವನ್ನು ಕೊಡಬೇಕೆಂದಿದ್ದೇನೆ, ಬೇಡಿಕೋ. ಏನು?
ಕರುಣ ನಿಧಿಗೆ ಮುರಾರಿಗೆ.
ಕರುಣನಿಗೆ ಕೇಳುಂದು ರಾತ್ರಿಗೆ
ಕೊಡುತ್ತೇನೆ, ಏನು ಬೇಕಾದರೂ ಕೊಡುತ್ತೇನೆ. ನಾನು ಹೇಳಿದ್ದೇನೆ ನಿನಗೊಂದು ವರವನ್ನು ಕೊಡುತ್ತೇನೆಂದು, ಬೇಡಿಕೋ.
ಕೊಡ್ತೀಯಲ್ಲ?
ಖಂಡಿತವಾಗಿ ಕೊಡುತ್ತೇನೆ. ಈ ಯಮಧರ್ಮರಾಯನ ಮಾತಿಗೆ ಎಂದೂ ಹುಸಿ ಇಲ್ಲ.
ಹೇಳು ಹೇಳು, ಕೇಳಿದ ನಂತರ ಕೊಡುವುದಿಲ್ಲ ಎನ್ನಬಾರದು.
ಇಲ್ಲ ಮಾರಾಯ, ಕೊಡುತ್ತೇನೆ, ಬೇಡಿಕೋ.
ನನಗೆ ನನಗೆ ರಂಬೆ ಬೇಕು.
ಚಿತ್ರಗುಪ್ತರೇ, ಈ ಭೂಲೋಕದ ಮಾನವರಿಗೆ ಸತ್ತ ನಂತರವೂ ಸತ್ತ ನಂತರವೂ ಈ ಹೆಣ್ಣಿನ ಮೇಲಿನ ವ್ಯಾಮೋಹ ಹೋಗುವುದಿಲ್ಲ ಎಂಬುದಕ್ಕೆ ಇವನೊಬ್ಬನೇ ಸಾಕ್ಷಿ.
ಆ ಪ್ರಭು,
ಇವನಿಗೆ ನಾನು ವರವನ್ನು ಬೇಡಿಕೋ ಎಂದು ಕೇಳಿದಾಗ ಇವನು ತನ್ನನ್ನು ಭೂಲೋಕಕ್ಕೆ ಕಳುಹಿಸಿಕೊಡಿ ಎಂಬ ವರವನ್ನು ಕೇಳುತ್ತಾನೆಂದು ತಿಳಿದುಕೊಂಡಿದ್ದೆ. ಆದರೆ ಇವನು ಹಾಗೆ ಮಾಡಲಿಲ್ಲ. ಇವನಿಗೆ ಸ್ವರ್ಗಲೋಕದಲ್ಲಿರುವಂತಹ ರಂಭೆ ಬೇಕಂತೆ, ರಂಭೆ.
ಅಲ್ಲ.
ಇವನು ಕೇಳಿದ ಹಾಗೆ ಇವನನ್ನು ರಂಭೆಯ ಮನೆಗೆ ಬಿಟ್ಟು ಬನ್ನಿ. ಆದರೆ ನಾಳೆ ಸೂರ್ಯೋದಯದ ಹೊತ್ತಿಗೆ ಇವನನ್ನು ಇಲ್ಲಿಗೆ ಕರೆದುಕೊಂಡು ಬರತಕ್ಕದ್ದು. ಜಾಗ್ರತೆ.
ಅಪ್ಪಣೆ ಪ್ರಭು.
ನಿನ್ನ ಕೂಡಿ ಸುಖಿಸುವ ವಿಚಾರವೆನ್ನ ಮಾಡಬಹುದೇ? ಸುಖಿಸುವ ವಿಚಾರವೆನ್ನ ಮಾಡಬಹುದೇ?
ನನ್ನನ್ನು ಬೀಸಿ ಕಳೆದುಕೊಂಡದ್ದು ಅವರು. ಅವರಂದರೆ ಯಾರೆಂದಾಗಬೇಕಲ್ಲ? ಯಮಣ್ಣ. ಯಮಧರ್ಮರಾಯ ನಿನ್ನನ್ನು ಕಳಿಸಿಕೊಟ್ಟಾನೆ.
ಕಾರ್ಯ ಇರುವ ಕಾರಣಕ್ಕಾಗಿ ನಿನ್ನನ್ನ ಕರೆದವನಾಗಿದ್ದಾನೆ ಆಗಿದ್ದೇನೆ. ನನ್ನ ಭಕ್ತನಾಗಿರುವಂತಹ ಶ್ವೇತಕುಮಾರನ ಆತ್ಮಜ್ಯೋತಿಯನ್ನ ಸ್ವತಃ ಯಮನ ಆಳುಗಳೇ ಪೀಡಿಸುತ್ತಾ ಇದ್ದಾರೆ, ಆತನಿಗೆ ತೊಂದರೆಯನ್ನ ಕೊಡುತ್ತಾ ಇದ್ದಾರೆ. ಭಕ್ತನನ್ನ ಸಂರಕ್ಷಿಸಬೇಕಾದುದು ನನ್ನ ಕರ್ತವ್ಯ. ಆದ ಕಾರಣ ಯಮಭಟರಿಂದ ಕ್ಷೋಭೆಯನ್ನ ಅನ್ವಯಿಸುತ್ತಾ ಇರುವಂತಹ ಆ ಶ್ವೇತಕುಮಾರನಾಗಿರುವಂತಹ ದಿವ್ಯಾತ್ಮವನ್ನ ಆದಷ್ಟು ಶೀಘ್ರವಾಗಿ ನನ್ನ ಬಳಿಗೆ ಕರೆದುತ್ತಾ ಕರೆದುತ್ತಾ ಹೋಗಿ ಭಾವನು.
ಎಲ್ಲೋ ವೀರಭದ್ರ, ಸುಮ್ಮನೆ ಅರ್ಪಟಿಸಬೇಡ.
ಏನು?
ಈ ಪ್ರೇತವು ನನ್ನ ಸ್ವಾಧೀನಕ್ಕೆ ಒಳಪಟ್ಟದ್ದು. ನಿನ್ನ ತಂದೆಯ ಕೆಲಸ ಏನಿದ್ರು ಲಯ ಮಾಡುವುದಷ್ಟೇ. ಈ ಪ್ರೇತದ ಒಳಿತು ಕೆಡುಕುಗಳನ್ನು, ಪಾಪ ಪುಣ್ಯಗಳನ್ನು ಲೆಕ್ಕ ಹಾಕಿ ಶಿಕ್ಷೆ ನೀಡುವುದು ನನ್ನ ಕೆಲಸ. ಆದ್ದರಿಂದ ಈ ಪ್ರೇತವನ್ನು ನನಗೆ ಒಪ್ಪಿಸಿ.
ಇಲ್ಲಿಂದ ತೊಲಗಾಚೆ.
ಇವರೇ
ಏನು?
ಇವರೇ ಹರನ ಆಜ್ಞೆ ನಮ್ಮದಾಗಿದೆ.
ಏನು? ಹ.
ಹರನಾಜ್ಞೆಗೆ ಅಡ್ಡ ಬಂದಂತಾದರೆ ನಿನ್ನನ್ನು ಎದುರಿಸಬೇಕಾಗಿದ್ದು.
ಹ.
ಬಾ ಮುಂದೆ.
ಬಾ ಮುಂದೆ.
ನಿಲ್ಲಲ್ಲಿ ನಿಲ್ಲಲ್ಲಿ ಯಮಧರ್ಮ, ನಿಲ್ಲಲ್ಲಿ ಯಮಧರ್ಮ, ನಿಲ್ಲಲ್ಲಿ ನಿಲ್ಲಲ್ಲಿ ನಿಲ್ಲಲ್ಲಿ.
ಏನು? ಹ.
ಒಂದು ಹೆಜ್ಜೆ ಮುಂದೆ ಇಟ್ಟರೆ ಜಾಗ್ರತೆ ಎಚ್ಚೆತ್ತಾದ.
ಹ.
ನೀನೇ ಆದರೂ ಸಾಮಾನ್ಯದವನೇ, ಏನು ಮಾಡಬೇಕು ಏನು ಮಾಡಬಾರದು ಎನ್ನುವುದ ಪ್ರಜ್ಞೆ ಇಟ್ಟು ವ್ಯವಹರಿಸಬೇಕಾದವರು.
ಹ. ಹ.
ನನಗೆ ಆಪ್ತರಾದವರು ಶಿವಭಕ್ತರನ್ನ ಯಾವ ರೀತಿಯಲ್ಲಿ ನೋಡಬೇಕು, ಯಾವ ರೀತಿಯಲ್ಲಿ ಅವರೊಂದಿಗೆ ವ್ಯವಹರಿಸಬೇಕೆನ್ನುವುದನ್ನ ತಿಳಿಯದೇ ಇದ್ದ ಮೂಢ ನೀನಾಗಿ ಹೋದೆ ಏನು? ಹಿಂದೆ ನಡೆದ ಪ್ರಕರಣಗಳಿಂದ ನೀನು ಅರ್ಥೈಸಿಕೊಳ್ಳಬೇಕಾಗಿತ್ತು.
ಹ.
ಅದನ್ನು ಬಿಟ್ಟು ಅನವರತವು ನನ್ನನ್ನೇ ಧ್ಯಾನಿಸುತ್ತಾ ಇರುವಂತಹ ಈ ಆತ್ಮಜ್ಯೋತಿಯನ್ನ ಈ ರೀತಿ ಪಾಶದ ಮೂಲಕ ಎಳೆಯುತ್ತಾ ಇದ್ದೀಯಲ್ಲ, ಏನು ಧೈರ್ಯದಿಂದ ಎಳೆಯುತ್ತಾ ಇದ್ದೀಯ? ಏನು ಧೈರ್ಯದಿಂದ ಎಳೆಯುತ್ತಾ ಇದ್ದೀಯ?
ಓ ದೇವಾ, ದೇವಾದಿ ದೇವಾ,
ಏನು ಯಮಧರ್ಮ?
ನಿನ್ನ ನಾಟಕದಲ್ಲಿ ನನ್ನನ್ನೊಂದು ಪಾತ್ರವನ್ನಾಗಿಸಿದೆಯ.
ಹ?
ನಾನು ಮಾಡಿದುದರಲ್ಲಿ ಏನೂ ತಪ್ಪಿರಲಾರದು.
ಹ್ಮ್.
ನಾನು ನನ್ನ ಕರ್ತವ್ಯವನ್ನು ಮಾಡಿದೆ. ಆದರೆ ಒಂದು ಸಮಸ್ಯೆ ದೇವ.
ಏನದು?
ಇವನಿಗೆ ತೊಡಿಸಿದಂತಹ ಈ ಪಾಶವನ್ನು ಇನ್ನಾರ ಕೊರಳಿಗೆ ತೊಡಿಸಲಿ?
ಹ್ಮ್. ಹ. ಯಮಧರ್ಮ, ಅಂತೂ ಲೆಕ್ಕಾಚಾರ ತಪ್ಪೋನು ನೀನಲ್ಲ ಎನ್ನುವುದೇ ಸತ್ಯವಾದ.
ಹ. ಸರಿ ಸರಿ.
ಹಾಗಾದರೆ ಈ ಪಾಶ, ಯಮನ ಪಾಶ ಎನ್ನುವುದು ಅದು ಸತ್ಯದ ದ್ಯೋತಕವೇ ಸರಿ.
ಹ.
ಯಾಕಂತ ಕೇಳಿದರೆ ನಿನ್ನನ್ನು ಈ ಕಾರ್ಯಕ್ಕೆ ನಿಯೋಜಿಸಿದವನು ನಾನೇ ಇದ್ದೇನೆ.
ಹ.
ಹಾಗಿರುವಾಗ ನೀನು ಕಾರ್ಯ ತಪ್ಪಿದ್ದಿ ಎನ್ನುವುದಾಗಿ ಲೋಕ ನಿನ್ನ ಮೇಲೆ ಆಕ್ಷೇಪವನ್ನು ಮಾಡಕೂಡದು.
ಹ.
ಹಾಗಾದರೆ ವರ್ತಮಾನ ಕಾಲವನ್ನೊಮ್ಮೆ ಅವಲೋಕಿಸಿ ನೋಡೋಣವಂತೆ.
ಹ.
ಒಮ್ಮೆ ಸತ್ತು ಹುಟ್ಟಿ ಬಂದವನಿಂದ ತನಗೆ ಮರಣ ಬರಲಿ ಎನ್ನುವುದಾಗಿ ವರವನ್ನು ಪಡೆದವನಾಗಿದ್ದಾನೆ.
ಸರಿ.
ಆದ್ದರಿಂದ ಸತ್ತ ಈತನಿಗೆ ಮರಳಿ ಜೀವ ಮತ್ತು ಜೀವನವನ್ನು ಕೊಡಬೇಕಾದದ್ದು ನನಗೆ ಕರ್ತವ್ಯ.
ಹ.
ಹಾಗಾದ್ರೆ ಈ ಪಾಶದ ಗತಿ ಅವಶ್ಯಕವಾದ ದಾರಿಯನ್ನು ತೋರುತ್ತೇನೆ.
ಹ.
ದುರುಳ ದುರ್ಜಯಾಸುರ ಎನ್ನುವಂತಹ ಆ ದುಷ್ಟ ಧರೆಯಲ್ಲಿ ವಿಜೃಂಭಿಸುತ್ತಾ ಇದ್ದಾನಲ್ಲ, ಆತನ ಕೊರಳಿಗೆ ಈ ಪಾಶವನ್ನ ತೊಡಿಸು.
ಹ.
ಮಿಕ್ಕಿನ ಕಾರ್ಯವನ್ನ ನಾನು ನೋಡಿಕೊಳ್ಳುತ್ತೇನೆ. ಹೋಗಿ ಬಾ.
ಹಾಗಿರುವಾಗ ದುಷ್ಟ ದುರ್ಜನನ್ನ ವಧಿಸುವುದು ಅನಿವಾರ್ಯ. ಅದಕ್ಕಾಗಿ ನಿನಗೆ ಮುಂದಿನ ಸುಂದರವಾದ ರೂಪವನ್ನೂ ಕಲ್ಪಿಸಿದವನಾಗಿದ್ದೇನೆ. ಮಾತ್ರ ಅಲ್ಲ, ತಕ್ಷಣದಲ್ಲಿ ನೀನು ಆ ದುರುಳ ದುರ್ಜಯ ಮತ್ತು ಆತನ ಅನಿಷ್ಟ ಪರಂಪರೆಯನ್ನು ಅಳಿಸಿ ಹಾಕುವುದರ ಮೂಲಕ, ಆತನ ಸೆರೆಯಲ್ಲಿರುವ ನಿನ್ನ ಸಹಧರ್ಮಿಣಿಯನ್ನು ಬಿಡಿಸುವುದರ ಮೂಲಕವಾಗಿ ರುದ್ರಪುರವನ್ನು ಸೇರಿ ದೀರ್ಘಕಾಲ ಧರ್ಮವತ್ತಾದ ಜೀವನವನ್ನ, ಪ್ರಜಾಪರಿಪಾಲನೆಯನ್ನ ಮಾಡಬೇಕಾಗುತ್ತದೆ ಮಗು.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.